ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ ತಮ್ಮ ಗೆಳೆಯ ಹಿತೈಷಿ. ಸುಮಾರು ತಿಂಗಳುಗಳಾಯಿತು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಮಾಡೋಕ್ಕೆ ಆಗ್ತಾಯಿಲ್ಲ, ಯಾಕೋ ಮನಸ್ಸು ಸರಿ ಇರಲಿಲ್ಲ, ನಮ್ಮ ಪರ್ಸ್ನಲ್ ಏನೋ ಪ್ರಾಬ್ಲಮ್. ಹಾಗಾಗಿ ಈ ಸುಮಾರು ದಿನಗಳ ನಂತರ ಇವತ್ತು ಯೂಟ್ಯೂಬ್ಗೆ ಈ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಏನಿಲ್ಲ, ಇದು ನನ್ನ ಪರ್ಸ್ನಲ್. ಇದು ನಾವು ಕಾಮಾಕ್ಷಿ ಪಾಳ್ಯದಲ್ಲಿ ವಿದ್ಯಾಪ್ರಪಂಚ ಬುಕ್ ಹೌಸ್ ಅಂತ ಕಳೆದ ಒಂದು 15 ವರ್ಷದಿಂದ ಒಂದು ಹೆಸರನ್ನ ಇಟ್ಟುಕೊಂಡು ಬಿಲ್ಡ್ ಮಾಡಿ ಕಷ್ಟಪಟ್ಟು ತುಂಬಾ ಒಳ್ಳೆ ಹೆಸರು ನಮ್ಮ ಕಾಮಾಕ್ಷಿ ಪಾಳ್ಯ ಮತ್ತು ಸುತ್ತಮುತ್ತಲಿನ ನಮಗೇನು ಬೇರೆ ಏರಿಯಾಗಳಿಂದನೂ ಬರ್ತಾ ಇದ್ರು, ಸುಮಾರು ದೂರ ದೂರದಿಂದ ಎಲ್ಲ ಬರ್ತಾ ಇದ್ರು. ಬ್ಯಾಡ್ರಳ್ಳಿ, ತಾವರೆಕೆರೆ, ಈ ಕಡೆ ವಿಜಯನಗರ, ಕುರುಬರಳ್ಳಿ, ಕಮಲಾನಗರ, ಸುಮಾರು ಲಗ್ಗೆರೆ, ಸುಮಾರು ಏರಿಯಾಗಳಿಂದ ಬರ್ತಾ ಇದ್ರು. ಮತ್ತೆ ನಮ್ಮ ಏರಿಯಾದ ಕಸ್ಟಮರ್ಗಳು ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ರು. ಸಪೋರ್ಟು ನಮಗೆ ಸಿಕ್ಕಂತ ಎಲ್ಲಾ ಗ್ರಾಹಕ ದೇವರುಗಳು, ರಾಜ್ಕುಮಾರ್ ಅಣ್ಣವ್ರಿಗೆ ಅಭಿಮಾನಿಗಳು ದೇವರು ಆದ್ರೆ ನಮಗೆ ಗ್ರಾಹಕರೇ ದೇವರುಗಳು. ತುಂಬಾ ಸಪೋರ್ಟ್ ಮಾಡಿದ್ರು. ಒಳ್ಳೆ ನಾವು ಕೂಡ ಆ ಕಸ್ಟಮರ್ ತಕ್ಕನಾಗೆ ಬಾಂಡಿಂಗು, ನಾವು ದುಡ್ಡು ಮಕ ನೋಡಕ್ ಹೋಗ್ಲಿಲ್ಲ. ಒಂದು ಪ್ರೀತಿ ವಿಶ್ವಾಸ ಜೊತೆಗೆ ಸಣ್ಣದಾಗಿ ಬಿಸ್ನೆಸ್ ಮಾಡ್ಕೊಂಡು ಒಳ್ಳೆ ಹೆಸರು ವಿದ್ಯಾಪ್ರಪಂಚ ಬುಕ್ ಹೌಸ್ ಅಂತ ತಂದುಕೊಟ್ರು. ಈ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಅವರೆಲ್ಲರ ಒಂದು ಕೊಡುಗೆ ಮುಖ್ಯ ಕಾರಣ. ಬಟ್ ನಾವು ನಮ್ದೇನೋ ಪರ್ಸನಲ್ ಕೆಲಸ ಇರೋದ್ರಿಂದ ಊರ್ ಕಡೆ ಹೋಗ್ಬೇಕು ಬರ್ಬೇಕು, ಜೊತೆಗೆ ಪಬ್ಲಿಕೇಶನ್ ಇರೋದ್ರಿಂದ ಆ ಒಂದು ಏನು ಅಂಗಡಿನ ಸೇಲ್ ಮಾಡಿದ್ದು, ಅಂಗಡಿ ತಗೊಂಡವರು ಪಾಪ ಏನೋ ಕಾರಣಾಂತರಗಳಿಂದ ಅವ್ರ ಪರ್ಸನಲ್ ಪ್ರಾಬ್ಲಮ್ಮು ತೀರೋಗ್ಬಿಟ್ರು. ಒಂದ್ 2 ತಿಂಗಳು 2.5 ತಿಂಗಳು ಅಂಗಡಿ ಕ್ಲೋಸ್ ಆಯ್ತು. ಕಸ್ಟಮರ್ ನಮಗೆ ಡಿಮ್ಯಾಂಡ್ ಮಾಡ್ತಾ ಇದ್ರು, ಸರ್ ದಯವಿಟ್ಟು ಎಲ್ಲರೂ ಓಪನ್ ಮಾಡಿ, ಓಪನ್ ಮಾಡಿ ಅಂತ ಇದ್ರು. ನಾನು ಪಬ್ಲಿಕೇಶನ್ ಆಫೀಸ್ ಮಾಡ್ಕೊಂಡಿದ್ದೆ. ಅದ್ರಲ್ಲೇ ಇವಾಗ ಕಸ್ಟಮರ ಒಂದು ಬೇಡಿಕೆಗೋಸ್ಕರ ಒಂದು ಮತ್ತೆ ಅಂಗಡಿಯನ್ನ ಮಾಡಿದೀವಿ. ಅದು ಎಲ್ಲೂ ಇಲ್ಲ. ಈಗ ಅಡ್ರೆಸ್ಸು ನೀವೇನ್ ನಮ್ಮ ಅಂಗಡಿ ಇತ್ತು, ನೀವು ಬಸ್ ಸ್ಟ್ಯಾಂಡ್ ಕಡೆಯಿಂದ ಬಂದ್ರೆ ಅಂಗಡಿಯಿಂದ ಅದೇ ಸ್ಟ್ರೈಟ್ ರೋಡ್ ಬಂದ್ರೆ ಕೃಪಾ ಕ್ಲಿನಿಕ್ ಸಿಗುತ್ತೆ. Krupa clinic immediate right left ತಗೊಂಡ್ರೆ ಅಲ್ಲಿ ಎರಡನೇ ಕ್ರಾಸಲ್ಲೇ ಕೃಪಾ ಕ್ಲಿನಿಕ್ ಇಂದ ಶಿವನ ದೇವಸ್ಥಾನಕ್ಕೆ ಹೋಗೋ ರೋಡು. ನೀವು ಸಣ್ಣಕ್ಕಿ ಬೈಲು ಈ ಕಡೆಯಿಂದ ಬರೋರೆಲ್ಲ ಶಿವನ ದೇವಸ್ಥಾನ ಆದ್ಮೇಲೆ ರೈಟ್ ತಗೊಂಡ್ರೆ ಫಸ್ಟ್ ರೈಟು, ಅಲ್ಲೇ ಡಬಲ್ ಡೋರ್ ಅಂಗಡಿ ವಿದ್ಯಾಪ್ರಪಂಚ ಬುಕ್ ಹೌಸ್ ಅಂತ ಯಾರು ಕೇಳಿದ್ರೆ ಹೇಳ್ತಾರೆ. ವಿದ್ಯಾಪ್ರಪಂಚ ಬುಕ್ ಹೌಸ್ ಕರ್ನಾಟಕದಲ್ಲಿ ಒಂದೇ, ಬೇರೆ ಎಲ್ಲೂ ಇಲ್ಲ. ನಮ್ಮದೇ ಬ್ರ್ಯಾಂಡು. ನಾವು ರಿಜಿಸ್ಟರ್ ಕೂಡ ಮಾಡಿಸಿದ್ದೀವಿ. ಪಬ್ಲಿಕೇಶನ್ ಇರೋದ್ರಿಂದ GST number ಎಲ್ಲ ನಮ್ಮದ್ರಲ್ಲೇ ಕೊಡ್ತಾ ಇದೆ, ಬೇರೆ ಯಾರು ಕೂಡ ಇಡಂಗೂ ಇಲ್ಲ. ಏನು ಇಲ್ಲಿ ಗಂಟ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಇತ್ತು, ಸಪೋರ್ಟ್ ಇತ್ತು, ಅದು ಇನ್ನು ಮುಂದೆ ಕೂಡ ಕಂಟಿನ್ಯೂ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ವಿಷಯ ಹೇಳೋದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದೀನಿ. ನಿಮ್ಮ ಏನು ಸಪೋರ್ಟ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಅಡ್ರೆಸ್ ಗೊತ್ತಾಯ್ತಲ್ಲ, ಶಿವನ ದೇವಸ್ಥಾನದಿಂದ ನೀವು ಆ ಕಡೆಯಿಂದ ಬಂದ್ರೆ ಸಣ್ಣಕ್ಕೆ ಬೈಲು ಕಮಲಾನಗರದಿಂದ ಶಿವನ ದೇವಸ್ಥಾನ ಆದ್ಮೇಲೆ ಫಸ್ಟ್ ರೈಟು, ಮುಂದೆ ಬಂದ್ರೆ ಮೂರನೇ ರೈಟ್ ಸೈಡ್ ಅಲ್ಲಿ ಐತೆ. ಕೃಪಾ ಕ್ಲಿನಿಕ್ ಪೋಸ್ಟ್ ಆಫೀಸ್ ಕಡೆಯಿಂದ ಬಂದ್ರೆ ಕೃಪಾ ಕ್ಲಿನಿಕ್ ಹತ್ರ ಡೆಡ್ ಎಂಡ್ ಅದು. ಕೃಪಾ ಕ್ಲಿನಿಕ್ ಆದ ತಕ್ಷಣ immediate right left, immediate right left ತಗೊಂಡ್ರೆ ಅಲ್ಲೇನೆ. ಯಾರೋ ಕೇಳಿದ್ರೆ ಹೇಳ್ತಾರೆ, ಇಲ್ಲಾಂದ್ರೆ ನನ್ನ ನಂಬರ್ ಎಲ್ಲ ಸೇಮ್ ಇದೆಯಲ್ಲ, 9880604115, 9620561271. ಆ ನಂಬರ್ ಫೋನ್ ಮಾಡಿದ್ರೆ ನಾವೇ ಡೀಟೇಲ್ ಹೇಳ್ತೀವಿ. ಅಲ್ಲೇನು ಸಿಗ್ತಾ ಇತ್ತು ಎಲ್ಲ ಸೇಮ್ ಇಲ್ಲೂ ಸಿಗುತ್ತೆ. ಈ ಒಂದು ಕ್ಲಿಯರಿಟಿ ಕೊಡೋದಕ್ಕೋಸ್ಕರ ವಿಡಿಯೋ ಮಾಡಿದೆ.